ಈ ಸಮಯದಲ್ಲಿ ಯಾರಾದ್ರೂ ನನ್ನ ನೋಡಿದ್ರೆ ಹೆದ್ರು ಪುಕ್ಲ ಅನ್ಕೋತಾರೆ. ಮನೇಲಿ ಒಬ್ನೇನೂ ಇರೋದಕ್ಕಾಗಲ್ಲ. ಯಾರಿಗೂ ಗೊತ್ತಾಗದೆ ಹೋಗ್ಬೇಕು. ಮಲ್ಗಿದ್ದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತ ನನ್ ಭಾಸ್ಕರ.
ಮಕ್ಕಳ ಕಳ್ಳ, ಮಕ್ಕಳ ಕಳ್ಳ, ಮಕ್ಕಳ ಕಳ್ಳ, ಮಕ್ಕಳ ಕಳ್ಳ! ಆ
ಅಮ್ಮ, ಅವನ್ ಎಲ್ಲ ಮೂಲೆ ಮುಲ್ದು ಬಿಲ್ಲಿ.
ಕಳ್ಳ, ಕಳ್ಳ, ಕಳ್ಳ!
ಕಳ್ಳ, ಕಳ್ಳ!
ಕಳ್ಳ ಕಳ್ಳ!
ಮಹಾರಾಜರೇ ಕಳ್ಳ!
ನಾವು ಕಳ್ಳರೇ?
ಮಹಾರಾಜರೇ ಕಳ್ಳ!
ಮಹಾರಾಣಿ ತಿರುಮಲಾಂಬೆ, ನೀವು ಕಳ್ಳರೇನು?
ಹ,
ಮಹಾರಾಜರೇ, ಮಹಾರಾಜರೇ, ನಾವಲ್ಲ, ಅಲ್ಲಿದ್ದಾನೆ ಕಳ್ಳ.
ಅಲ್ಲೆಲ್ಲಿ? ಅಲ್ಲಿ ಯಾರೂ ಇಲ್ಲವಲ್ಲ.
ಮಗುವಿನ ಕೋಣೆಯಲ್ಲಿ ಮಹಾರಾಜರೇ.
ಮಗುವಿನ ಕೋಣೆಯಲ್ಲಿ ಇಷ್ಟು ಸುರಕ್ಷತೆಯ ನಡುವೆಯೂ ಕಳ್ಳ ಬಂದನೆ. ನಮ್ಮ ಖಡ್ಗವೆಲ್ಲಿ?
ತಗೊಳ್ಳಿ ಮಹಾರಾಜರೇ.
ಖಡ್ಗ!
ನಡೀರಿ.
ಅಯ್ಯೋ ಅಮ್ಮ, ಯಾರಂತ ನೋಡು ಮೊದ್ಲು.
ಇರಿ ಅಮ್ಮ, ಇರಿ. ಈ ಧ್ವನಿ ಎಲ್ಲೋ ಕೇಳ್ದಂಗಿದೆ. ಇರಿ ಅಮ್ಮ.
ಮುಖ ನೋಡು, ನಿನಗ್ ಗೊತ್ತಿರೋರೆ. ನಿನ್ನ ಪತಿ, ನಿನ್ ಮಗ ಅಮ್ಮ ನಾನು ಹೊಡೆಯೋದಕ್ ಮುಂಚೆ ನೋಡ್ಬೇಕು ತಾನೆ.
ನಾನೇನಾದ್ರೂ ನೋಡಿದ್ರೆ ಇನ್ನೂ ಎರಡು ಸೇರ್ಸ್ ಹಾಕ್ತಿದ್ದೆ. ಇಷ್ಟು ಮಧ್ಯರಾತ್ರಿಲಿ ಇಲ್ಲೇನ್ ಮಾಡ್ತಾ ಇದೀಯಾ?
ಅದು ನಾನು.
ಅರ್ಥ ಆಯ್ತು. ಕಾಲ ಎಷ್ಟೊಂದು ಬದಲಾಗಿದೆ. ಈಗಿನ ಎಲ್ಲ ಪುರುಷರು ಹೆಂಡ್ತಿ ಗುಲಾಮ್ರೇ. ಇವನೊಬ್ನೇ ಯಾಕೆ?
ಅಯ್ಯೋ,
ಎಲ್ಲಿ ಮಕ್ಕಳ ಕಳ್ಳ? ಎಲ್ಲಿ ಮಕ್ಕಳ ಕಳ್ಳ? ಎಲ್ಲಿ?
ಮಹಾರಾಜರೇ, ಯಾವ ಕಳ್ಳನೂ ಇಲ್ಲ, ನಾನೇ. ಪ್ರಣಾಮಗಳು.
ಪಂಡಿತ ರಾಮಕೃಷ್ಣರೇ, ನೀವು ಆ ಕಳ್ಳನನ್ನು ಹಿಡಿಯಲೆಂದು ನಗರದಲ್ಲಿ ಇರಬೇಕಾದವರು ಇಲ್ಲೇಕೆ ಬಂದಿರಿ?
ಹೌದು
ನಮಗೆ ತಿಳಿಯಿತು ರಾಮಕೃಷ್ಣರೇ, ನಮಗೆ ತಿಳಿಯಿತು.
ಪಂಡಿತ ರಾಮಕೃಷ್ಣರೇ, ನೀವು ಇಲ್ಲಿ ಮಧ್ಯರಾತ್ರಿಯಲ್ಲಿ?
ದೊಡ್ಡ ಮಹಾರಾಣಿಯವರೇ, ಅದು
ನಮಗೆ ಎಲ್ಲ ತಿಳಿಯಿತು.
ಹೌದು, ನಮಗೆಲ್ಲವೂ ಅರ್ಥವಾಯಿತು. ಹಾ.
ಇಲ್ಲ ಇಲ್ಲ, ಅದೇನಂದ್ರೆ ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ. ನಾನಂತೂ.
ಪಂಡಿತ ರಾಮಕೃಷ್ಣರೇ, ವಿವರಣೆಯ ಯಾವ ಅಗತ್ಯವೂ ಇಲ್ಲ. ನೀವು ಇಂದು ರಾತ್ರಿ ಇಲ್ಲೇ ವಿಶ್ರಮಿಸಬಹುದು. ನೀವು ಮುಂಜಾನೆಯಾಗುತ್ತಿದ್ದಂತೆ ಹೊರಡಿ ಹಾಗೂ ಆ ಮಕ್ಕಳ ಕಳ್ಳನನ್ನು ಹಿಡಿಯಿರಿ. ನಮಗೆ ಅವನ ವಿವರಗಳು ಬೇಕು.
ಆಗಲಿ ಮಹಾರಾಜರೇ.
ಮುಂಜಾನೆ.
ನಡಿರಿ.
ನೀವ್ ಯಾಕ್ ಬಂದಿದ್ರಿ ಅಂತ ಗೊತ್ತಾಯ್ತು.
ನಾನ್ ನಿನ್ನ ನೋಡೋದಕ್ಕಲ್ಲ, ಭಾಸ್ಕರನ್ ನೋಡೋದಕ್ ಬಂದಿದ್ದು. ನಿಂಗೆಲ್ಲ ಅರ್ಥ ಆಗೋಯ್ತು.
ಯಾಕಪ್ಪ ಸುಮ್ನೆ ನಿದ್ದೆ ಮಾಡೋನ್ನ ಬಂದ್ಬಿಟ್ಟು ಯಾಕೆ ತೊಂದ್ರೆ ಕೊಟ್ಟೆ? ಪರ್ವಾಗಿಲ್ಲ, ಈಗ ನೀವು ಮಲ್ಕೊಳ್ಳಿ, ನನ್ನನ್ನು ಮಲ್ಗೋದಕ್ ಬಿಡಿ.
ಪಂಡಿತ ರಾಮಕೃಷ್ಣ, ಮಹಾರಾಜರನ್ನು ಎಬ್ಬಿಸಿ.
ಇಷ್ಟು ಚೆನ್ನಾಗಿ ಮಲ್ಗಿರೋ ವ್ಯಕ್ತಿನ ಎಪ್ಸೋ ಪಾಪ ನಾನ್ ಮಾಡಲ್ಲ. ನೀವು ಎಪ್ಸಿ ಮಂತ್ರಿಗಳೇ.
ಗುರುಗಳೇ, ನೀವು ಹಿರಿಯರು, ನೀವೇ ಎಬ್ಬಿಸಿ.
ಮಹಾಮಂತ್ರಿಗಳೇ, ಏನು ದೊಡ್ಡವರೆಂದು ಹೇಳುತ್ತಿರುವಿರಿ? ನಾನು ಎಬ್ಬಿಸುವುದಿಲ್ಲ, ನೀವೇ ಎಬ್ಬಿಸಿ.
ಕೊತ್ವಾಲ್ರೆ, ಕೊತ್ವಾಲ್ರೆ, ನೀವೆಪ್ಸಿ.
ಕೊತ್ವಾಲರೇ, ನೀವು ಎಬ್ಬಿಸಿ.
ನಾನೇ ಯಾಕೆ ಎಬ್ಬಿಸ್ಬೇಕು?
ನೀವಂತೂ ಸರಿಯಾಗಿದ್ದೀರಿ.
ಎದ್ರು. ಪ್ರಣಾಮ ಮಹಾರಾಜರೇ.
ಅದು ನಾವು ಬಹಳ ಚಿಂತಿತರಾಗಿದ್ದೆವು ಆ ಮಕ್ಕಳ ಕಳ್ಳನನ್ನು ಕುರಿತು. ಮುಂಜಾನೆ ಎಲ್ಲರಿಗಿಂತ ಮೊದಲೇ ಇಲ್ಲಿಗೆ ಬಂದೆವು. ಹಾಗಾಗಿ ನಾವು ಇಲ್ಲಿ ನಿದ್ರೆಗೆ ಜಾರಿದ್ದೆವು.
ನನಗೆ ಅರ್ಥವಾಗುತ್ತದೆ ಮಹಾರಾಜರೇ, ಭಾಸ್ಕರನ ಅಳುವಿನ ಕಾರಣ ನಿಮಗೆ ನಿದ್ರೆ ಆಗಲಿಲ್ಲವೇ?
ಹೌದು ಮಹಾರಾಜರೇ, ಭಾಸ್ಕರನ ಕಾರಣದಿಂದಲೇ ನಿಮ್ಮ ನಿದ್ರೆ ಪೂರ್ಣವಾಗಲಿಲ್ಲವೆಂದು ನಾವು ಖಂಡಿತವಾಗಿಯೂ ನಂಬುತ್ತೇವೆ.
<laughs> ಏನು ಹೇಳುತ್ತಿರುವಿರಿ ನೀವು? ಭಾಸ್ಕರನಿನ್ನು ಪುಟ್ಟ ಪ್ರೀತಿಯ ಬಾಲಕ, ಅವನಿಂದಾಗಿ ನಮ್ಮ ನಿದ್ರೆಗೆ ಭಂಗವಾಗಲಿಲ್ಲ.
ಹೌದು,
ಸಾಮ್ರಾಜ್ಯವನ್ನೇ ನೋಡಿಕೊಳ್ಳುವವರು ನಾವು. ಈಗ ಒಬ್ಬ ಬಾಲಕನಿಂದ ವಿಚಲಿತರಾಗಲು ಸಾಧ್ಯವಿಲ್ಲ.
ಭಾಸ್ಕರ, ನಿದ್ದೆ ಮಾಡಲು ಬಿಡು ಮಾರಾಯ. ಅದೆಲ್ಲವನ್ನು ಬಿಡಿ ನೀವು ಪಂಡಿತ ರಾಮಕೃಷ್ಣರೇ. ನಿಮಗೆ ಆ ಮಕ್ಕಳ ಕಳ್ಳನ ಬಗ್ಗೆ ಯಾವುದಾದರೂ ವಿಚಾರ ತಿಳಿಯಿತೆ ಹೇಳಿ?
ಬಹಳನೇ ಚತುರನಾಗಿದ್ದಾನೆ ಮಹಾರಾಜರೇ, ಏನು ಹೇಳುವುದು? ಬಹಳನೇ ಚತುರ, ಯಾವುದೇ ಸಾಕ್ಷಿಯನ್ನೂ ಬಿಡುವುದಿಲ್ಲ. ಇಡೀ ರಾತ್ರಿ ಅವನನ್ನು ಹುಡುಕುತ್ತಿದ್ದೆವು ಮಹಾರಾಜರೇ, ಒಂದು ಕ್ಷಣಕ್ಕೂ ನಾವು ನಿದ್ರೆ ಮಾಡಲಿಲ್ಲ.
ಆದರೆ ಗುರುಗಳೇ, ನೀವು ದಣಿದಂತೆ ಕಾಣುತ್ತಿಲ್ಲ.
ಮನಿ, ಇವ್ರಿಗೆಲ್ ದಣಿವಾಗುತ್ತೆ. ಯಾವಾಗ ನೋಡಿದ್ರು ಸುಳ್ಳು ಹೇಳ್ಕೊಂಡೆ ತಿರುಗ್ತಿರ್ತಾರೆ. ಇಡೀ ರಾತ್ರಿ ಭಜನಿ ದೇವಿಯವ್ರ ಜಪ ಮಾಡ್ಕೊಂಡ್ ಕೂತಿದ್ರು ಜಪ.
ನೀವು ಏನನ್ನು ಹೇಳಲು ಬಯಸಿರುವಿರಿ ಮಂತ್ರಿಗಳೇ?
ಇಲ್ಲ ಗುರುಗಳೇ, ನಾನು ನಿಮ್ಮ ಪ್ರಶಂಸೆ ಮಾಡುತ್ತಿದ್ದೆ. ನೋಡಿ, ನೀವು ಮಲಗದೇ ಇದ್ದರೂ ಎಷ್ಟು ಉಲ್ಲಾಸಿತರಾಗಿದ್ದೀರಿ. ಮತ್ತೆ ರಾಮಕೃಷ್ಣರನ್ನು ನೋಡಿ, ಇಷ್ಟು ನಿದ್ರೆ ಮಾಡಿದ ನಂತರವೂ ಮುಖದಲ್ಲಿ ಕಳೆಯೇ ಇಲ್ಲ.
ಹೌದು ಮಂತ್ರಿಗಳೇ, ನಾನು ಇಡೀ ರಾತ್ರಿ ಆ ಕಳ್ಳಿ ಬಗ್ಗೆನೇ ಚಿಂತಿತನಾಗಿದ್ದೆ.
ನಿಮಗೆ ಹೇಗೆ ಗೊತ್ತು ಅವನು ಕಳ್ಳ ಅಥವಾ ಕಳ್ಳಿ ಎಂದು?
ಇದ್ರಿಂದ.
ಇದು ನಿಮಗೆ ಎಲ್ಲಿ ಸಿಕ್ಕಿತು ರಾಮಕೃಷ್ಣರೇ?
ನಮ್ಮ ಮನೆಯಲ್ಲಿ ಸಿಕ್ಕಿತು ಮಹಾರಾಜರೇ. ಅವಳು ಭಾಸ್ಕರ್ನ ಕದಿಯೋಕ್ಕಾಗಿ ಮನೆಗೆ ಬಂದಿದ್ದಾಗ.
ಏನು?
ಪಂಡಿತ ರಾಮಕೃಷ್ಣ, ಆ ಗೆಜ್ಜೆಯನ್ನು ನಮಗೆ ಕೊಡಿ. ಅಸಿಲಿನೇ ಇದು. ಇದನ್ನು ನಮ್ಮ ಬಳಿಯೇ ಬಿಡಿ, ನಾವು ಇದರ ಪೂರ್ಣ ಸಂಶೋಧನೆ ಮಾಡುತ್ತೇವೆ.
ಅದರ ಯಾವ ಅವಶ್ಯಕತೆಯೂ ಇಲ್ಲ ಗುರುಗಳೇ. ಮಹಾರಾಜರೇ, ನನಗನ್ಸುತ್ತೆ ಕಳ್ಳಿ ಭಜನಿ ದೇವಿಯೇ ಇರಬೇಕು ಅಂತ.
ಏನು? ಭಜನಿ ದೇವಿಯೇ?
ಭಜನಿ ದೇವಿಯೇ? ಭಜನಿ ದೇವಿಯ ಕಾಲ್ಗೆಜ್ಜೆ?
ಹೌದು, ಅವಳು ನಿನ್ನೆ ರಾತ್ರಿ ನನ್ನ ಕಣ್ಮುಂದೆನೇ ಇದ್ಲು.
ಇಲ್ಲ ಮಹಾರಾಜರೇ, ಅವರು ನಮ್ಮ ಕಣ್ಣು ಮುಂದೆಯೇ ಇದ್ದರು. ಆ ಎಲ್ಲ ಮಕ್ಕಳ ಕಳ್ಳತನವಾದಾಗ ಆ ಭಜನಿ ದೇವಿಯವರು ಭಜನೆ ಮಾಡುತ್ತಿದ್ದರು.
ಆದರೆ ಗುರುಗಳೇ, ಆದರೆ ಅಲ್ಲಿಗೆ ಹೆಂಗಸರಿಗೆ ಮಾತ್ರ ಆಮಂತ್ರಣವಿದ್ದದ್ದು.
ಮನಿ, ಎಲ್ರು ತೊಂದ್ರೆಯಿಂದ ದೂರ ಹೋದ್ರೆ ಇವ್ರ ತೊಂದ್ರೆನ ಮೈ ಮೇಲೆ ಎಳ್ಕೊತಾರೆ.
ನಾವು ನಮ್ಮ ದಿವ್ಯ ದೃಷ್ಟಿಯಿಂದ ನೋಡಿದ್ದೀವಿ ಮಹಾರಾಜರೇ. ನಮ್ಮ ದಿವ್ಯ ದೃಷ್ಟಿಯಿಂದ ನಾವು ಎಲ್ಲವನ್ನೂ ನೋಡಿದೆವು ಮಹಾರಾಜರೇ. ನಾವು ನಮ್ಮ ಪೂರ್ಣ ವಿಶ್ವಾಸದಿಂದ ಹೇಳುತ್ತೇವೆ ಮಹಾರಾಜರೇ, ಅಂತಹ ಸಾತ್ವಿಕ ಸ್ತ್ರೀಮಣಿ ಇಂತಹ ಘಾತಕ ಕಾರ್ಯವನ್ನು ಮಾಡಲು ಸಾಧ್ಯವೇ ಇಲ್ಲ.
ಹೌದು
ಗುರುಗಳೇ, ಎಲ್ಲ ಹೊಳೆಯುವ ವಸ್ತು ಬಂಗಾರದ್ದಾಗಿರೋದಿಲ್ಲ.
ಆದರೆ ಇದು ಖಂಡಿತವಾಗಿಯೂ ಬಂಗಾರವೇ. ಹೌದು ಮಹಾರಾಜರೇ, ಎಷ್ಟೊಂದು ಭಜನೆ ಕೀರ್ತನೆಗಳನ್ನು ಮಾಡುವ ಮನುಷ್ಯರ ಹೃದಯ ಬಂಗಾರದಂತೆ ಪವಿತ್ರವಾಗೇ ಇರುತ್ತದೆ ಎಂದು ನಮ್ಮ ಭಾವನೆ. ಈ ರೀತಿ ಇಡೀ ದಿನ ಭಜನೆಯನ್ನು ಮಾಡುವ ಸ್ತ್ರೀಯ ಬಗ್ಗೆ ನೀವು ಹೀಗೆ ಮಾತನಾಡಲು ಹೇಗೆ ಸಾಧ್ಯ ಪಂಡಿತ ರಾಮಕೃಷ್ಣ?
ಗುರುಗಳೇ, ನೆನಪು ಮಾಡ್ಕೊಳ್ಳಿ ಮಹಾರಾಜರೇ, ಯಾವ ದಿನ ಭಜನಿ ದೇವಿಯು ಬಂದಳೋ ಅದೇ ದಿನ ಕಳ್ಳಿಯೂ ಬಂದಳು. ಇವಳು ಮಹಿಳೆ, ಅವಳು ಮಹಿಳೆ. ಈ ಕಾಲ್ಗೆಜ್ಜೆಯ ಧ್ವನಿಯಂತೆಯೇ ಅವರ ಕಾಲ್ಗೆಜ್ಜೆಯ ಧ್ವನಿಯೂ ಕೂಡ. ಹಾಗಾದರೆ ಎಲ್ಲ ಸಂದೇಹ ಅವರ ಮೇಲೆಯೇ ಇದೆ ಅಲ್ಲವೇ?
ಇಲ್ಲ, ಕೇವಲ ಸಂದೇಹದಿಂದ ಒಬ್ಬರ ಮೇಲೆ ಅಪವಾದ ಹೊರಿಸಲು ಹೇಗೆ ಸಾಧ್ಯ ಪಂಡಿತ ರಾಮಕೃಷ್ಣ?
ಗುರುಗಳ ಮಾತು ಸರಿ ಇದೆ ರಾಮಕೃಷ್ಣರೇ. ಸುಮ್ಮನೆ ಯಾರ ಮೇಲೂ ಆರೋಪ ಮಾಡಲಾಗದು. ನೀವು ಆರೋಪ ಮಾಡುತ್ತಿದ್ದೀರಿ ಎಂದಾದರೆ ಅದರ ಸಾಕ್ಷಿ ಬೇಕು ನಮಗೆ. ನೆನಪಿರಲಿ, ಸಂದೇಹವಲ್ಲ, ಸಾಕ್ಷಿ ಬೇಕು ರಾಮಕೃಷ್ಣರೇ.
ಹೌದು ಮಹಾರಾಜರೇ, ನಾನು ಸಾಕ್ಷಿ ಕೊಡಬಲ್ಲೆ.
ಹೇಗೆ?
ನನ್ನ ಮನೆಗೆ ನನ್ನ ಪುತ್ರ ಭಾಸ್ಕರನ್ನು ಕದಿಯಲು ಬಂದ ಆ ಕಳ್ಳಿಯ ಕೈಯಲ್ಲಿ ಗಾಯವಾಗಿತ್ತು. ಅದನ್ನು ನಾನು ಸರಿಯಾಗಿ ನೋಡಿದ್ದೇನೆ. ನನಗೆ ಪೂರ್ತಿ ವಿಶ್ವಾಸವಿದೆ ಆ ಗಾಯ ಭಜನಿ ದೇವಿಯ ಕೈಯಲ್ಲೂ ಇದೆ ಎಂದು.
ಪಂಡಿತ ರಾಮಕೃಷ್ಣ, ಒಂದು ವೇಳೆ ಅವಳು ಕಳ್ಳಿ ಆಗದೇ ಇದ್ದರೆ ಆಗ?
ಗುರುಗಳೇ, ಪಂಡಿತ ರಾಮಕೃಷ್ಣರೇ, ಈ ವಿಷಯ ಮಾತಿನಿಂದ ಮುಗಿಯದು. ಇದಕ್ಕೆ ಪರೀಕ್ಷೆ ನಡೆಯಬೇಕು. ಮಹಾಮಂತ್ರಿಗಳೇ, ನಮ್ಮ ಇಚ್ಛೆ ಎಂದರೆ ನೀವು ಪಂಡಿತ ರಾಮಕೃಷ್ಣ ಹಾಗೂ ಗುರುಗಳೊಂದಿಗೆ ಹೋಗಿ ಪರೀಕ್ಷಿಸಿ.
ಮಹಾರಾಜರೇ,
ಪಂಡಿತ ರಾಮಕೃಷ್ಣರ ಸಂದೇಹ ಸಂದೇಹವೇ ಅಥವಾ ಸತ್ಯವೇ ಎಂದು.
ನಿಮ್ಮ ಅಪ್ಪಣೆಯಂತೆ ಮಹಾರಾಜರೇ.
ಏನ್ ವಿಷಯ ಗುರುಗಳೇ, ಯಾಕಿಷ್ಟು ತಯಾರಾಗಿ ಬಂದಿದ್ದೀರಿ?
ಭಜನಿ ದೇವಿಗಾಗಿ.
ಹಾ,
ನಮ್ಮ ಮಾತಿನ ಅರ್ಥವೇನೆಂದರೆ ನಾವು ಅವಳಿಗಾಗಿ ಯಾವ ಉಡುಗೊರೆಯನ್ನೂ ತರಲಿಲ್ಲ, ಬರಿಗೈನಲ್ಲಿ ಬಂದೆವು.
ಕೋತ್ವಾಲ್ರು ತರ್ತಿದ್ದಾರಲ್ಲ, ಬೇಡಿ.
ಮೊದಲು ನಿಮ್ಮ ಆಪಾದನೆಯನ್ನು ಸಾಬೀತುಪಡಿಸಿ ಪಂಡಿತ ರಾಮಕೃಷ್ಣ, ಆಮೇಲೆ ಅವಳ ಕೈಗೆ ಹಾಕಬಹುದು ಬೇಡಿ.
ಆಗತ್ತೆ, ಸಿದ್ಧವಾಗತ್ತೆ.
ಮನಿ, ಬೇಡಿಯನ್ನಲ್ಲ, ನಮ್ ಗುರುಗಳು ವರಮಾಲೆಯನ್ನ ಹಾಕೋದಕ್ ಸಿದ್ಧರಾಗ್ತಿದ್ದಾರೆ.
ಸತ್ಯ ಹೇಳ್ದೆ.
ನಿಮ್ಮ ದರ್ಶನದ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದಕ್ಕೆ ಧನ್ಯವಾದಗಳು. ಇಂದು ನಾವು ಧನ್ಯರಾದೆವು.
ಗುರುಗಳೇ, ನೀವು ತಿರುಗುಮುರುಗಾಗಿ ಹೇಳ್ತಿದ್ದೀರಿ.
ಹೌದೇ? ನಮ್ಮ ಮಾತಿನ ಅರ್ಥವೇನೆಂದರೆ ಕೃಷ್ಣನನ್ನು ನೋಡಲು ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿದ್ದಕ್ಕೆ ಧನ್ಯವಾದಗಳು.
ನೋಡಿ, ಬೇಕು ಅಂತಾನೆ ಮರೆಸ್ತಾ ಇದ್ದಾರೆ.
ಏನು ಮಾಡುವುದು ಪಂಡಿತ ರಾಮಕೃಷ್ಣರೇ?
ದೇವಿ, ನೀವು ನಿಮ್ಮ ದರ್ಶನ ನೀಡಿದ್ದೀರಿ. ಈಗ ನಿಮ್ಮ ಕೈಯಿಂದ ಭಗವಂತ ಶ್ರೀಕೃಷ್ಣನ ದರ್ಶನವನ್ನು ಮಾಡಿಸಿಕೊಡಿ.
ಯಾಕಿಲ್ಲ, ಅವಶ್ಯವಾಗಿ.
ಈ ಉಪಾಯ ಉಪಯೋಗಕ್ಕೆ ಬರಲಿಲ್ಲ ರಾಮಕೃಷ್ಣರೇ.
ಪ್ರಭುವಿನ ಮುಗ್ಧ ಭಕ್ತೆಯ ಮೇಲೆ ಇಂಥ ಆಪಾದನೆಯನ್ನು ಹೊರಿಸುವ ನಿಮ್ಮ ಯೋಜನೆ ಸಾಫಲ್ಯವಾಗುವುದಿಲ್ಲ ಪಂಡಿತ ರಾಮಕೃಷ್ಣ.
ನಡೆಯಿರಿ, ಒಳಗೆ ನಡೆಯಿರಿ.
ದರ್ಶನ ಮಾಡಿ. ನಿಮ್ಮ ದರ್ಶನವಾಗಿದ್ದರೆ ನಾವು ಹೊರಡಬಹುದೇ? ನಮ್ಮ ಧ್ಯಾನದ ಸಮಯವಿದು.
ಪಂಡಿತ ರಾಮಕೃಷ್ಣರೇ, ಏನಾದರೂ ಮಾಡಿರಿ, ಸಮಯ ಮೀರುತ್ತಾ ಬರುತ್ತಿದೆ.
ಒಂದು ನಿಮಿಷ ದೇವಿ. ಎಲ್ಲರೂ ಹೇಳಿದರು ನೀವು ತುಂಬಾ ಚಮತ್ಕಾರಿ ಎಂದು, ಎಲ್ಲರ ಆಸೆಯನ್ನು ಪೂರ್ತಿ ಮಾಡುತ್ತೀರೆಂದು. ಆದರೆ ನನಗೆ ವಿಶ್ವಾಸವಾಗಲಿಲ್ಲ.
ಈ ಅಕ್ರೋಟು ಅಕಸ್ಮಾತಾಗಿ ಖರ್ಜೂರ ಹೇಗಾಯಿತು?
ಈಗ ನಿಮ್ಮ ಮುಖದ ತೇಜಸ್ಸನ್ನು ನೋಡಿ ನನಗೆ ವಿಶ್ವಾಸವಾಯಿತು, ನೀವು ಚಮತ್ಕಾರಿಯೇ.
ಈಗ ಒಳ್ಳೆ ಬುದ್ಧಿ ಬಂದಿತೆ ಪಂಡಿತ ರಾಮಕೃಷ್ಣ.
ನೀವು ಎಲ್ಲರ ಆಸೆಯನ್ನೂ ಪೂರ್ತಿ ಮಾಡುತ್ತೀರಾ, ನನ್ನದು ಮಾಡಿ. ನಿಮ್ಮ ಪವಿತ್ರವಾದ ಕೈಗಳಿಂದ ಪ್ರಭುಗಳ ಪ್ರಸಾದವನ್ನು ಈ ಪಂಡಿತನಿಗೆ ನೀಡಿ.
ಅವಶ್ಯವಾಗಿ. ಭಗವಂತ ಕೃಷ್ಣನ ಪ್ರಸಾದ ನಿಮಗೆ ಖಂಡಿತವಾಗಿಯೂ ಕೊಡುತ್ತೇನೆ.
ಧನ್ಯವಾದಗಳು.
ಈಗ ನಾವು ಹೊರಡುತ್ತೇವೆ.
ಪಂಡಿತ ರಾಮಕೃಷ್ಣ, ಮಹಾರಾಜರಿಗೆ ಏನು ಉತ್ತರ ಕೊಡುವಿರಿ?
ರಾಮಕೃಷ್ಣರೇ, ನಿಮಗೆ ಯಾವುದಾದರೂ ಸಾಕ್ಷಿ ಸಿಕ್ಕಿತೆ? ಅಂದರೆ ನಿಮ್ಮ ಸಂದೇಹ ಕೇವಲ ಒಂದು ಸಂದೇಹ.
ಮಹಾರಾಜರೇ, ನಾವು ಮೊದಲೇ ಹೇಳಿದ್ದೆವು ಅವಳು ಹೀಗೆ ಮಾಡಲು ಸಾಧ್ಯವೇ ಇಲ್ಲವೆಂದು.
ನೀವು ಇದಕ್ಕೂ ಮೊದಲು ಏನೂ ಹೇಳಿರಲಿಲ್ಲ. ನಿನ್ನೆವರೆಗೂ ನೀವು ಅವಳನ್ನು ಕಪಟಿ ಎಂದಿದ್ದೀರಿ, ಇವತ್ತು ಅವಳ ಪಕ್ಷ ತೆಗೆದುಕೊಳ್ಳುತ್ತಿದ್ದೀರಾ?
ನಾವು ಅವಳ ಪಕ್ಷದಲ್ಲೇ ಮಾತನಾಡುತ್ತೇವೆ, ಖಂಡಿತವಾಗಿ ಮಾತನಾಡುತ್ತೇವೆ. ಮಹಾರಾಜರೇ, ನಾವು ಅವಳ ಸಾತ್ವಿಕ ಹೃದಯದ ಪಕ್ಷಪಾತಿ, ಅವಳ ಪಕ್ಷವಲ್ಲ.
ಅಂದರೆ ಎಲ್ಲಿಂದ ಆರಂಭಿಸಿದವೋ ಈಗ ಅಲ್ಲಿಯೇ ಇರುವೆವು ಎಂದಾಯಿತು. ಆ ಕಳ್ಳ ಅಥವಾ ಕಳ್ಳಿ ಅವರನ್ನು ಹಿಡಿಯಲು ನಮ್ಮ ಬಳಿ ಯಾವುದೇ ಸಾಕ್ಷಿ ಇಲ್ಲ.
ಇದೇ ಮಹಾರಾಜರೇ, ಇದೇ ಅಲ್ಲ, ಅವಶ್ಯವಾಗಿ ಆ ಕಾಲ್ಗೆಜ್ಜೆ. ಪಂಡಿತ ರಾಮಕೃಷ್ಣ, ಆ ಕಾಲ್ಗೆಜ್ಜೆಯನ್ನು ನಮಗೆ ಕೊಡಿ.
ಸರಿ. ಅಯ್ಯೋ, ಆ ಕಾಲ್ಗೆಜ್ಜೆ ಎಲ್ಲೋಯ್ತು? ಬಹುಶಃ ಅಲ್ಲಿಯೇ ಬಿದ್ದಿರಬೇಕು ಮಹಾರಾಜರೇ.
ಹಾ, ಕಳ್ದೋಯ್ತಾ?
ಏನು ಪಂಡಿತ ರಾಮಕೃಷ್ಣರೇ, ಗೆಜ್ಜೆ ಈ ರೀತಿ ಕಳೆಯಲು ಹೇಗೆ ಸಾಧ್ಯ?
ಪಂಡಿತ ರಾಮಕೃಷ್ಣ, ಆ ಕಾಲ್ಗೆಜ್ಜೆ ಎಲ್ಲಿ?
ಗೊತ್ತಿಲ್ಲ.
ಅಯ್ಯೋ ಭಗವಂತ!
ಪಂಡಿತ ರಾಮಕೃಷ್ಣರೇ, ಇಷ್ಟೊಂದು ಬೇಜವಾಬ್ದಾರಿಯೇ?
ನೀನು ಇಲ್ಲಿ? ನೀನು ಇಲ್ಲಿಗೆ ಬರಬೇಡ ಎಂದು ಹೇಳಿದ್ನಲ್ಲ. ನೀವು ಏಕೆ ಇಷ್ಟು ಚಿಂತಿತರಾಗುತ್ತೀರಿ ಅಕ್ಕ? ನಾವು ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ನನ್ನ ಪ್ರೀತಿಯ ತಂಗಿ, ಒಂದ್ ಕಾಲ್ಗೆಜ್ಜೆ ನೋಡ್ಕೊಳ್ಳೋಕಾಗ್ಲಿಲ್ಲ. ಇಷ್ಟೊಂದು ಕಷ್ಟಕರವಾದ ಕೆಲಸವನ್ನು ಹೇಗೆ ನೋಡಿಕೊಳ್ಳುತ್ತೀಯ? ಎಷ್ಟು ಚತುರ ಪಂಡಿತ ರಾಮಕೃಷ್ಣ. ಸಿಕ್ಕಾಕೊಂಡಿದ್ರೆ <laughs> ನನ್ನನ್ನು ಹಿಡ್ಕೋತಾನ? ಜಗತ್ತಿನ ಅತಿದೊಡ್ಡ ಕಳ್ಳಿಯನ್ನು ಒಂದು ಕಾಲ್ಗೆಜ್ಜೆ ನೋಡ್ಕೊಳಕ್ಕಾಗ್ಲಿಲ್ಲ, ನನ್ನನ್ನೇನ್ ಹಿಡ್ಕೋತಾನ ಪಂಡಿತ?
ಇದೇನು ಮಾಡಿದೆ ರಾಮ? ಒಂದೇ ಒಂದು ಸಾಕ್ಷಿ ಇತ್ತು, ಅದನ್ನು ಕಳೆದು ಹಾಕಿದೆಯಾ?
ಕಳ್ದಾಕಿಲ್ಲ ಬಂಧು, ಅಲ್ಲೇ ಬಿಟ್ಟಿದ್ದೀನಿ.
ಅವನಿಗೆ ಎಂದೂ ತಿಳಿಯುವುದಿಲ್ಲ ನಿಜವಾದ ಕಳ್ಳಿ ಯಾರೆಂದು.
ನನ್ನ ಪ್ರಕಾರ ಆ ಕಾಲ್ಗೆಜ್ಜೆಯಿಂದಾನೇ ಕಳ್ಳಿ ಸಿಕ್ಕಾಕೊಳ್ಳೋದು. ನೋಡ್ತಾ ಇರು ಬಂಧು.